ನಾನು ಎಪ್ಪತ್ತೈದು ವರ್ಷ ತುಂಬಿದ ಮೇಲೆ ನನ್ನ ಜೀವನದ ಇಲ್ಲ ತಮ್ಮ ಕುಲದಲ್ಲಿ ಸಂದು ಬಂದವರು ಕರ್ಣನ ಕುರಿತು ಹೇಳ್ತಾನೆ, ಆರೂರು ಅಂತ ದ್ರೋಣನ್ಗೆ ಹೇಳ್ತಾನೆ, ಭೀಷ್ಮನ ಕುರಿತು ಹೇಳ್ತಾನೆ, ಇವರು ಅಂತಕನ ನೆರೆಯೂರವರು ಅಂತ. ಅಂದ್ರೆ ಇವ್ರಿಗೆ ಯಾರೇ ಮುಗ್ದೋಗದೆ ಈ ಭೂಮಿಲಿಲ್ಲ ಇವರು. ಹಾಗೆ ನಾವೆಲ್ಲ ಬಹಳಷ್ಟು ಜನ ಅಂತಕನ ನೆರೆಯೂರವರು. ಇಂಥ ಹೊತ್ತಿನಲ್ಲಿ ಇವರು ಸಂಘ ಕಟ್ತಾ ಇರೋದು ನೋಡಿ ನಮ್ಮ ಅಂಬಿಗರಹಳ್ಳಿಯಲ್ಲಿ ಬಹಳ ಬಹಳ ಸಂತೋಷ ಆಗಿದೆ. ನಮ್ಮ ಸಣ್ಣ ಸ್ವಾಮಿ ಹೆಣಗ್ತಾ ಇದ್ದಿದ್ದನ್ನ ನೋಡಿ ನೋಡಿ ಈಗ ಅವ್ನು ಹೇಳ್ತಾ ಇದ್ದಾನೆ, ಇವ್ರಿಗೆಲ್ಲ ನಾನು ಬೈಸ್ಕೊತೀನಿ ಕಣ ಅಂತ. ಬಹಳ ಒಳ್ಳೆ ಕೆಲಸ, ಉತ್ಸಾಹಿಗಳು ಮಾಡ್ಲಿ. ಸಣ್ಣ ಸ್ವಾಮಿ ಅಂತ ಇನ್ನೂ ಅವನಿಂದ ಒಳ್ಳೆ ಕೆಲಸಗಳನ್ನ ಸಣ್ಣ ಸ್ವಾಮಿ ನಾವು ಅವನ ಜೊತೆಗೆ ನಾವು ಇಟ್ಕೊಂಡು ಕಣ್ಣಾರ ನೋಡಿದೀವಿ. ಈ ಊರಿನ ಹೆಸರು ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ತಲುಪುವ ಹಾಗೆ ಮಾಡಿದ ಹಲವೇ ಜನರು ನಮ್ಮ ನಡುವೆ ಇದ್ದಾರೆ ಅಂದ್ರೆ ಅವರಲ್ಲಿ ಮುಖ್ಯವಾಗಿ ಸಣ್ಣ ಸ್ವಾಮಿ ಕೂಡ ಒಬ್ಬರು. ಯಾಕೆಂದ್ರೆ ಸಂಗಮೇ ಸಂಗಮೇಶ್ವರನ ನೆಲೆಯಲ್ಲಿ ಅಲ್ಲೇನು ದೀಪ ಇರಲಿಲ್ಲ, ನಲ್ಲಿ ಇರಲಿಲ್ಲ, ವಿದ್ಯುತ್ ದೀಪಗಳಿರ್ಲಿಲ್ಲ. ನಾವೆಲ್ಲ ಪೂಜೆ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸುವುದರಿಂದ ಇಲ್ವ ಅಧ್ಯಕ್ಷ ಇಲ್ಲ, ಅಲ್ಲಿ ಜಯಲಕ್ಷ್ಮಿ ಅವರು ಕಾರ್ಯಕ್ರಮ ಅಧ್ಯಕ್ಷ ಅಧ್ಯಕ್ಷ ಹರಪ್ರಸಾದ್ ಅವರು, ವೈದ್ಯಾಧಿಕಾರಿಗಳು, ಸಾಯಿ ಪ್ರಸಾದ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ನಮ್ಮ ಮಾರ್ಗದರ್ಶಕರು, ನಮ್ಮ ಹಿತೈಷಿಗಳು ಸಹ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಜೊತೆಗೆ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗಿಸುವ ಮುಖಾಂತರ ಉದ್ಘಾಟನೆ ಮಾಡಿದಂತ ವಿಶ್ರಾಂತ ಕುಲಪತಿ ಮೇಡಮ್ ಅವರು, ಡಾಕ್ಟರ್ ಪದ್ಮಶೇಖರ ಮೇಡಮ್ ಅವರು ಇದ್ದಾರೆ. ಹಾಗೇನೆ ವಿಶ್ರಾಂತ ಪ್ರಾಧ್ಯಾಪಕರಾದಂತ ಡಾಕ್ಟರ್ ಸೋಮಶೇಖರ್ ಸರ್ ಇದ್ದಾರೆ. ಹಾಗೇನೆ ನಾನು ಬಂದ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರ ಪ್ರಶಸ್ತಿ ವಿಜೇತರು, ಈ ಗ್ರಾಮದ ಸುಪುತ್ರರು, ಸೋಮೇಶ್ವರನ ವರಪುತ್ರರು ತಮ್ಮನ್ನೆಲ್ಲ ಕುರಿತು ಮಾತಾಡಿದ್ದಾರೆ ಸೊಣಸಮೇಗೌಡರು ಸರ್. ಹಾಗೆಯೇ ಗಂಗಾಧರಪ್ಪ ಅವರು ಮೊನ್ನೆ ರಾಜ್ಯ ಪ್ರಶಸ್ತಿ ವಿಜೇತರು ಅವರು ಸಹ ಇದ್ದಾರೆ. ನಮ್ಮ ಮಾರ್ಗದರ್ಶಕರು, ನಮ್ಮ ಪಕ್ಷದ ಮುಖಂಡರು, ನಮ್ಮ ಆತ್ಮೀಯರಂತ ರಗಡವರು ಸಹ ವೇದಿಕೆ ಇದ್ದಾರೆ. ಹಾಗೆಯೇ ಆರ್ ಟಿ ಒ ಅಧ್ಯಕ್ಷ ಅಂತ ಮಲ್ಲಿಕಣ್ಣವರು ಇದ್ದಾರೆ, ದಿನೇಶ್ ಅವರು ಇದ್ದಾರೆ. ಹಾಗೆಯೇ ಇನ್ನೋರ್ವ ಮಿತ್ರ ಅಜಯ್ ರಾಮೇಗೌಡರು ಸಹ ಇದ್ದಾರೆ. ನಮ್ಮ ಪ್ಯಾಕ್ಸ್ನ ಅಧ್ಯಕ್ಷ ಕಾಂತರಾಜ್ ಅವರು ಇದ್ದಾರೆ. ಹಾಗೆಯೇ ಧ್ರುವಕುಮಾರ್ ಅವರು ನಮ್ಮ ಸಂಬಂಧಿಕರು, ಅವರು ಸಹ ತಮ್ಮ ಗ್ರಾಮದ ಒಂದು ಉದ್ಯೋಗ, ಸರ್ಕಾರಿ ಉದ್ಯೋಗದಿಂದಲೂ ಸಹ ತಮ್ಮ ಗ್ರಾಮದ ಸೇವೆಗೆ ಸದಾ ಸಿದ್ಧರಾಗಿದ್ದಾರೆ. ಪ್ರಸನ್ನ ಅವರು, ಚಂದ್ರು ಅವರು, ನಮ್ಮ ವೆಂಕಟೇಶನ ಪದೇ ಪದೇ ಫೋನ್ ಮಾಡಿ ಎಷ್ಟು ಬರ್ತೀವಿ ಅಂತ ಹೇಳಿದ್ರು. ಆ ರೋಡ್ಗಳನ್ನು ಸಹ ಜಡ್ಪಿ ರೋಡ್ಗಳನ್ನ ಅಪ್ಗ್ರೇಡ್ ಮಾಡಿ ಪಿ ಡಬ್ಲ್ಯೂ ಸೇರಿಸಿದ್ದಾರೆ. ಇವತ್ತು ಆ ರೋಡ್ಗಳ ರಸ್ತೆಗೆ ಎಲ್ಲೂ ಸಹ ದುರಸ್ತಿಗೆ ಅವಕಾಶ ಕೊಡ್ತಾ ಇಲ್ಲ. ನಿಮ್ಗೆ ನಮ್ಗೆಲ್ಲ ಗೊತ್ತು, ಮತ್ತೆ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್, ಮುಖ್ಯಮಂತ್ರಿಗಳು ಮತ್ತೆ ರಾಜಣ್ಣವರು ಮೂರು ಬಂದ ಸಂದರ್ಭದಲ್ಲಿ ಮೂರು ಜನ ಬಂದಿದ್ರು ನಮ್ಮ ತಾಲೂಕಿನಲ್ಲಿ. ಅವರಲ್ಲಿ ಪರಿಪರಿಯಾಗಿ ಬೇಡ್ಕೊಂಡು ನಮ್ಗೆ ವಿಶೇಷವಾದ ಅನುದಾನ ಬೇಡ ಸ್ವಾಮಿ, ಒಡೆದೋಗಿರೋ ಕೆರೆ ಕಟ್ಟೆಗಳನ್ನ ದುರಸ್ತಿ ಮಾಡಿಸ್ಕೊಟ್ರೆ ರೈತರು ಅಂತರ್ಜಲ ಹೆಚ್ಚುತ್ತದೆ, ಆ ಭಾಗದ ರೈತರು ನಮ್ದು ಸಮೃದ್ಧಿಯಾಗಿ ಬೆಳೆ ಮಾಡ್ತಾರೆ. ಇವತ್ತು ಒಂದು ಕೆರೆ ಕಟ್ಟೆ ಕಟ್ಟಕ್ಕೆ ಅಕ್ವೇಷನ್ ಮಾಡಿಸ್ಕೊಂಡು ಒಂದು ತಾಂತ್ರಿಕ ಸಮಸ್ಯೆ ಆದ್ರೂ ಸಹ ಹತ್ತಾರು ವರ್ಷ ನೆನೆಗುದಿಗೆ ಬೀಳುತ್ತೆ. ನಮ್ಮ ಪೂರ್ವಿಕರು ರಾಜರು ಮಾತ್ರ ಇದು ಪಾಳ್ಯಗಾರ ಕಟ್ಟ ಕಾಲದಲ್ಲಿ ಕಟ್ಟಂತ ಕೆರೆ ಫ್ಲಡ್ ಅಲ್ಲಿ ಹೋಗಿದೆ, ಅದನ್ನು ಮಾಡಿಸ್ಕೊಡಿ ಅನ್ನೋ ಮಾತು ಸಹ ಹೇಳಿದ್ವಿ. ಆ ಫೋಟೋ ನೋಡಿ ಮೋದಿ ಮುಖ್ಯಮಂತ್ರಿಗಳು ಪೂರಕವಾಗಿ ಸ್ಪಂದಿಸಿದ್ರು. ಸೆಷನ್ಲು ಸಹ ಎರಡು ಮೂರು ಸರಿ ಹೋಗಿ ಅವ್ರನ್ನ ಪರ್ಸನಲ್ ಆಗಿ ರಿಕ್ವೆಸ್ಟ್ ಮಾಡ್ಕೊಂಡೆ, ಮಾಡ್ತೀವಿ ಅಂತ ಹೇಳಿದ್ರೆ ಇನ್ನೂ ಮಾಡಿಲ್ಲ. ಇದು ಒಂದು ನನ್ನ ಒಂದು ಅಳಲು ಗೋಳು, ನನ್ನ ನಿವೇದನೆಯನ್ನ ತಮ್ಮ ಮುಂದೆ ಹೇಳ್ತಾ ಇದ್ದೀನಿ ಮಾತನ್ನ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ತಡವಾಗಾದ್ರೂ ನಾನು ಬರೋ ತನಕ ಕಾಯಿಸಿ ಕಾದು ನನ್ನ ಒಂದು ಮಾತು ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಸಹ ಧನ್ಯವಾದ ಹೇಳಿ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಇದು ಪಿ ಯು ಕಾಲೇಜಿಗೆಲ್ಲ ಕೇರ್ಪಡೆದು ನೂರು ವರ್ಷ ಆಯಾಸ ಆಗಿದೆ ಅಂತೆ. ರೆಹಮಾನ್ ಖಾನ್ ಅವರು ಅದೇ ಕಾಲೇಜಿನ ವಿದ್ಯಾರ್ಥಿ ಅಂತೆ. ಅದಕ್ಕೆ ಶತಮಾನೋತ್ಸವ ಕಾರ್ಯಕ್ರಮ ಮಾಡೋಣ, ಕನಿಷ್ಠ ಪಕ್ಷ ಒಂದೂವರೆ ಕೋಟಿಯಿಂದ ಎರಡು ಕೋಟಿ ದುಡ್ಡು ಬೇಕಾಯ್ತಾರೆ ರಿನೋವೇಷನ್ ಅದಕ್ಕೆಲ್ಲ ಮಾಡಕ್ಕೆ. ರಿನೋವೇಷನ್ ಮಾಡಿಸಿ, ಪೇಂಟ್ ಎಲ್ಲ ಮಾಡಿಸಿ, ಚೆನ್ನಾಗಿ ರೋಡ್ಗಳೆಲ್ಲ ಮಾಡಿಸಿ ಶತಮಾನೋತ್ಸವ ಕಾರ್ಯಕ್ರಮ ಮಾಡೋಣ. ಅದಕ್ಕೆ K B C ex M L L ಸಹ ಅದಕ್ಕೆ ವಿದ್ಯಾರ್ಥಿ ಆಗಿದ್ರಂತೆ. ಅವರು ಕೃಷ್ಣಮೂರ್ತಣ್ಣ, ನಮ್ಮ ಮತ್ಕಡ ಕೃಷ್ಣಮೂರ್ತಣ್ಣ ಅವರ ಸಹ ಒಂದು ಇದರಲ್ಲಿ ನೀವು ಶಾಸಕರು ಬರಲೇಬೇಕು ಸಿ ಎಂ ಮನೆಗೆ ಅಂತ. ನಾನೊಬ್ಬ ಶಾಸಕ ಇದ್ದೀನಪ್ಪ, ಯಾವ ಮಂತ್ರಿ ಮನೆ ಬೇಕಾದ್ರೂ ಇರ್ತೀನಿ, ನನ್ನ ತಾಲೂಕು ಅಭಿವೃದ್ಧಿಗೆ ಗ್ರಾಂಟ್ಸ್ ಕೊಡ್ತಾರೆ ಅಂತಂದ್ರೆ ನನಗೆ ಸಂಕೋಚ ನಾಚಿಕೆ ಏನಿಲ್ಲ, ಬರ್ತೀನಿ ಅಂದ್ಬಿಟ್ಟು ಹೋದ. ಕೃಷ್ಣಾಗ ಹೋದೋಣ. ಹೋದಂತ ಸಂದರ್ಭದಲ್ಲಿ ರೆಹಮಾನ್ ಖಾನ್ ಅವರು ನಮ್ಮ ಭಾರತ ಸರ್ಕಾರದ ಸ್ಪೀಕರ್, ರಾಜ್ಯಸಭೆ ಸಭಾಪತಿ ಕೆಲಸ ಮಾಡಬಹುದು. ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು, ಎಸ್ಟಿಮೇಟ್ ಕೊಟ್ಟರು ಕೈಗೆ ಕೊಟ್ಟಾಗ ಹೌದಾ ಆಯ್ತು ದುಡ್ಡು ಯಾವ್ದಲ್ಲ ಅಂತ ಸೈಡ್ಗೆ ಇಟ್ರು. ಇದು ನಾವು ಯಾತಕ್ಕೆ ಮಾತು ಹೇಳ್ತೀವಿ ಅಂತಂದ್ರೆ, ಇವತ್ತು ಒಬ್ಬ ಕಾಂಗ್ರೆಸ್ ಪಕ್ಷದ ರಾಜ್ ರಾಷ್ಟ್ರ ಮಟ್ಟದ ರೆಹಮಾನ್ ಖಾನ್ ಅವರ ಸಂದರ್ಭದಲ್ಲೇ ಅದೊಂದು ಪ್ರಸಂಗ ಇದೆ. ಇದು ನೈಜತೆ ಹೇಳ್ತಾ ಇರೋದು, ನಾನು ಸುಳ್ಳು ಹೇಳ್ತಾ ಇಲ್ಲ, ವೇದಿಕೆಯಲ್ಲಿ ನಾನು ಪತ್ರಕರ್ತರ ಹೇಳ್ತಾ ಇದ್ದೀನಿ. ಇಂಥ ಪರಿಸ್ಥಿತಿ ನಾನು ಕೆಲಸ ಮಾಡ್ತಾ ಇರೋದು ಇದು ನೈಜವಾದ ವಿಚಾರ. ಯಾರೋ ನನ್ನ ಮೊನ್ನೆ ಅದ ಹುಡುಗಲ್ಲಿ ನಮ್ಮ ನೀಲ್ಕಂಠಣ್ಣ ಅದ್ ಸಭೆ ಅಧ್ಯಕ್ಷ ಆದ್ಮೇಲೆ ಭವಿಷ್ಯದ ಅಧ್ಯಕ್ಷ ಭಾಷಣ ಮೈಕ್ ಅಧ್ಯಕ್ಷ ಆದ್ಮೇಲೆ ಬೇರೆ ಅವಕಾಶ ಕೊಡ್ಬಾರ್ದು. ನಂದು ಅಧ್ಯಕ್ಷತೆ ಭಾಷಣ ಆದ್ಮೇಲೆ ಯಾರೋ ಒಬ್ರು ಮೈಕ್ ಕೊಟ್ಟ, ಅವರೇ ಬಂದಾಗಿಲ್ಲ ಇದು ವೇದಿಕೆಯಲ್ಲಿ ಸಂಘರ್ಷ ಶುರು ಮಾಡ್ತಾ ಇರೋದೆ. ಏನ್ ಅದಾಗಿಲ್ಲ, ರೋಡು ಇದಾಗಿಲ್ಲ, ಮಾತಾಡ ಏನೋ ಮಾತಾಡ್ಕೊಂಡು ಡೆವಲಪ್ಮೆಂಟ್ಸ್ ಆಗಿಲ್ಲ. ಸದನದಲ್ಲಿರೋ ಇನ್ನೂರ ಇಪ್ಪತ್ನಾಲ್ಕು ಜನ ಎಂ ಎಲ್ ಎಗಳು ನಾಮ ಪದ ಬಳಸಬಾರ್ದು, ಅದು ಬೇರೆ ಒಂಥರ ವಿದ್ಯುತ್ ಒಂದು ಒಂದು ಮನಸ್ಸು ಅರ್ಥ ಬರೋ ರೀತಿ ಮಾತಾಡ್ದ. ನಾನು ಶಾಸಕ ಅಲ್ಲೇ ಕೂತಿದ್ದೆ. ಹಂಗಾಗಿ ಅನಿವಾರ್ಯವಾಗಿ ಮಾತಾಡೋ ಒಬ್ಬ ಸಭೆನಲ್ಲಿ ಒಂದು ವೇದಿಕೆಯಲ್ಲಿ ಯಾವುದೇ ವೇದಿಕೆ ಆಗಲಿ, ಆ ವೇದಿಕೆ ಯಾವುದೋ ಆ ವೇದಿಕೆ ಮ್ಯಾನೇಜ್ ಬೇಕು ಯಾರಿಗಾಗ್ಲಿ ಅಂತವ್ರಿಗೆ ವೇದಿಕೆಯಲ್ಲಿರೋರು ಆರ್ಗನೈಸರು ಮತ್ತೆ ನಿರೂಪಕರು ಅಂತವ್ರನ್ನ ನೋಡಿ ಗುರುತಿಸ್ಕೊಡ್ಬೇಕು, ಆ ಕೆಲಸ ಆಗ್ಬೇಕು. ಅದು ಒಂದು ಸಭೆಯ ಒಂದು ಗೌರವನ ನಡಿಲ್ಲ. ಇದು ಯಾವ್ದಕ್ಕೆ ಕೇಳಿದೆ ಅಂತಂದ್ರೆ ಅದು ಒಂದು ಸಣ್ಣ ಗ್ರಾಂಟ್ಸ್ ವಿಚಾರಕ್ಕೆ ಬಂದಾಗ ಮುಂದುವರೆದು ಮಾತಾಡ್ಬೇಕಾಗ್ತಂತು. ಇದು ನೈಜತೆ. ನಮ್ಮನ್ನ, ನಮ್ಮ ಪಕ್ಷವನ್ನ, ತಮ್ಮ ಗ್ರಾಮ ಯಾವಾಗಲೂ ಸಹ ವಿಶೇಷವಾಗಿ ಪ್ರೀತಿ ಗೌರವದಿಂದ ನೋಡ್ಕೊಂಡು ಬಂದಿದ್ದೀರಿ. ನಾನು ಸಹ ನನ್ನ ಶಕ್ತಿ ಮೀರಿ ತಮ್ಮ ಗ್ರಾಮದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ನನ್ನ ಆತ್ಮತೃಪ್ತಿಯಾಗಿ ಸ್ಪಂದಿಸುವಂತ ಕೆಲಸ ಮಾಡ್ತೀವಿ. ನಮ್ಮ ಹತ್ತು ಲಕ್ಷ ಗ್ರಾಂಟ್ಸ್ ಕೇಳಿದ್ರು, ಅದು ಪ್ರತಿ ವರ್ಷ ಶಿವರಾತ್ರಿ ಹಬ್ಬದಲ್ಲಿ ಬಂದ್ರೆ ಒಂದು ವಿಜೃಂಭಣೆ, ತುಂಬಾ ರೋಮಾಂಚನ ರಮಣೀಯವಾದ ದೃಶ್ಯ ಕಾಣುತ್ತೆ ನಮ್ಮ ಸೋಮೇಶ್ವರ ಸನ್ನಿಧಿಯಲ್ಲಿ, ಸಂಗಮೇಶ್ವರ ಸನ್ನಿಧಿಯಲ್ಲಿ, ಸೋಮೇಶ್ವರ ದೇವಸ್ಥಾನದಲ್ಲಿ. ಆದ್ರೆ ಹತ್ತು ಲಕ್ಷ ಕೊಡಕ್ಕಾಗಲ್ಲ, ಐದು ಲಕ್ಷ ಕೊಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮ ಗ್ರಾಮದ ಬಗ್ಗೆ ಸಹ ಹೆಚ್ಚಿನ ಆಸಕ್ತಿ ಇದೆ. ರಂಗಮಂದಿರ ಕಟ್ಕೊಳ್ಳೋಕೆ ಹೇಳಿದರೆ ಬಯಲು ರಂಗಮಂದಿರ ಇದೆ, ಜಾಸ್ತಿ ಖರ್ಚು ಬರಲ್ಲ. ನೀವು ನಿವೇಶನ ತಮ್ಮ ಹೆಸರಿಗೆ ರಂಗಮಂದಿರಕ್ಕೆ ಪಂಚಾಯತಿ ಹೇಳ್ತೀನಿ, ಖಾತೆ ಮಾಡಿಸಿ ಇಟ್ಕೊಂಡು ಸ್ವಲ್ಪ ಆಗೋ ಆದಷ್ಟು ಸುಂದರವಾಗಿ ಖಾತೆ ಮಾಡ್ಕೊಳ್ಳೋ ಒಂದು ಇದು ರಂಗಮಂದಿರವನ್ನು ಮಾಡಿಸ್ಕೊಡ್ತೀನಿ ಅನ್ನೋ ಮಾತನ್ನ ಹೇಳ್ತಾ ಮತ್ತೊಮ್ಮೆ ತಮ್ಮಲ್ಲಿ ಕ್ಷಮೆ ಯಾಚಿಸ್ತೀನಿ. ಯಾಕೆ ಅಂತಂದ್ರೆ ತಡವಾಗಿ ಬಂದಿದ್ದೀನಿ, ತಾವೆಲ್ಲ ಮಾತಾಡ್ತಿರ್ಬೇಕಾದ್ರೆ ನೀವು ಬರ್ತೀವಿ ಅಂದ್ಬಿಟ್ಟು ಎಲ್ಲರೂ ಸಹ ನಿಧಾನಕ್ಕೆ ಭಾಷಣ ಮಾಡಿಸ್ತಾ ಇದೀನಿ ಅನ್ನೋ ಮಾತನ್ನ ಹೇಳಿದ್ರು ಅನ್ನೋ ಮಾತನ್ನ ಹೇಳ್ತಾ, ಇವತ್ತು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು ಕುಮಾರಣ್ಣವರು ಇವತ್ತು ರೈತ ಕುಲ ಏನಿದೆ, ರೈತ ವರ್ಗ ಏನಿದೆ, ಅವ್ರಿಗೆ ವಿಶೇಷವಾಗಿ ಪ್ರೀತಿಸುವಂತ ಒಬ್ಬ ನಾಯಕರು. ಆ ನಾಯಕರು ಇವತ್ತು ಕೇಂದ್ರದ ಸಚಿವರಾಗಿದ್ದಾರೆ. ಇವತ್ತು ಪ್ರಸಾದ ಸ್ಕೀಮಲ್ಲಿ ನಮ್ಮ ಹೇಮಗಿರಿ ಕಲ್ಯಾಣ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹತ್ತು ಕೋಟಿಗೆ ಸೇರಿಸಿದ್ವಿ. ಅದು ಕೇಂದ್ರದಲ್ಲಿ ತುಂಬಾ ರಿಸ್ಟ್ರಿಕ್ಷನ್ ಇದೆ. ಅದು ಎಲ್ಲೂ ಸಹ ಯಾವುದೇ ಹಣನ ಅನಾವಶ್ಯಕವಾಗಿ ಪೋಲ್ ಆಗಕ್ ಬಿಡಲ್ಲ. ಅದು ನಮಗೆ ನಿಮ್ಗೆ ಗೊತ್ತಿರುವಂತ ವಿಚಾರ. ಮಾನ್ಯ ಪ್ರಧಾನಮಂತ್ರಿಗಳು ಹೋಮ್ ಮಿನಿಸ್ಟರ್ನೇ ಒಂದೊಂದು ಕಡೆನೂ ಸಹ ಟೆಕ್ನಿಕಲ್ ಡೈರೆಕ್ಟರ್ ಇಟ್ಕೊಂಡು ಒಂದು ಎಲ್ಲೂ ಸಹ ದುರ್ಬಳಕೆ ಆಗದಂತ ಪ್ರಾಮಾಣಿಕವಾಗಿ ಪೋಲ್ ಹಣನ ಪೋಲಾಗದಂಗೆ ನೋಡ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಟ್ ಆದ್ರೆ ಇದು ನಮ್ಮ ದೇವಸ್ಥಾನ ಪೋಲಾಯ್ತಿಲ್ಲ, ಹತ್ತು ಲಕ್ಷ ಬೇಕಿತ್ತು ದೇವಸ್ಥಾನದ ಪುನರುಜ್ಜೀವನ ಒಂದು ರಮಣೀಯವಾದ ದೃಶ್ಯ. ಅದು ಸುತ್ತಲೂ ಹೇಮಗಿರಿ ಹೇಮೆ ಹರಿತಾ ಇದೆ, ಒಂದು ತುಂಬಾ ಚೆನ್ನಾಗಿ ಇರುವಂತ ಒಂದು ಪ್ರಕೃತಿ ಸೌಂದರ್ಯ. ಬಟ್ ಅಲ್ಲಿಗೆ ಸೇರಿಸಿದ್ವಿ, ಶ್ರೀರಂಗಪಟ್ಟಣ ದೇವಸ್ಥಾನಕ್ಕೂ ಸೇರಿಸಿದ್ವಿ, ಅದಕ್ಕೆ ಆಗಿಲ್ಲ. ನಿಮ್ಮ ತಾಲೂಕಿಗೆ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಆದಷ್ಟು ಅನುದಾನ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಇದಕ್ಕೂ ಸಹ ಇಲ್ಲಿ ನಮ್ಮ ಬೆಳ್ತೂರಿನ ಮುಂದೆ ದ್ವೀಪ ಇದೆಯಲ್ಲ, ಅಲ್ಲಿಗೆ ಒಂದು ಫ್ಲೈಓವರ್ ಬ್ರಿಡ್ಜ್ ಅನ್ನ ಇದರಿಂದ ನಮ್ಮ ವರರಾಸ್ವಾಮಿ ದೇವಸ್ಥಾನದಿಂದ ಅಲ್ಲೊಂದು ತೂಗು ಸೇತುವೆ ಕೇಳ್ಕೊಂಡ್ಬಿಟ್ಟು ಅದನ್ನು ಸಹ ಪ್ರಪೋಸಲ್ ಕಳಿಸಿದ್ದು, ಅದು ಸಹ ಇನ್ನೂ ಆಗಿಲ್ಲ. ನೋಡೋಣ, ನನ್ನ ಪ್ರಯತ್ನ ಪ್ರಾಮಾಣಿಕವಾಗಿ ನಡೀತಾ ಇದೆ. ಅದೇ ನಮ್ಮ ರಾಜ್ಯ ಸರ್ಕಾರದಿಂದ ಸಹಕಾರ ಇಲ್ಲವೇ ಇಲ್ಲ, ಕೇಂದ್ರ ಸರ್ಕಾರದಿಂದ ಕುಮಾರಣ್ಣವ್ರು ಹೇಳಿದ್ದಾರೆ ಒಂದು ಇಪ್ಪತ್ತೈದು ಮೂವತ್ತು ಕೋಟಿ ಸಿ ಎಸ್ ಆರ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನ ಸಂಪೂರ್ಣವಾಗಿ ಸದ್ಬಳಕೆ ಮಾಡ್ಕೊಂಡ ಕೆಲಸ ಮಾಡೋಣ. ಇವತ್ತು ಹತ್ತೆಂಟು ಹತ್ತು ಕೋಟಿ ಬೂಕನಕೆರೆಗೆ K P S C school ಕೊಡ್ತೀನಿ ಅಂತ ಹೇಳಿದ್ದಾರೆ. ಇವೆಲ್ಲ ನನ್ನ ಏನು ಪ್ರಯತ್ನ ಪ್ರಾಮಾಣಿಕವಾಗಿ ನಡೀತಾ ಇದೆ. ಇದು ತಮಗೆ ಗೊತ್ತಿರುವಂತ ವಿಚಾರ. ಇವತ್ತು ನಮ್ಮ ತಾಲೂಕಿನಲ್ಲಿ ಈ ಸಂದರ್ಭದಲ್ಲಿ ಎಲ್ಲ ವೆಹಿಕಲ್ಸ್ ಎಲ್ಲ ಟೋಲ್ ಸಹ ಕನಿಷ್ಠ ಪಕ್ಷ ಅರ್ಧ ಗಂಟೆ ನಮ್ಮ ಟೋಲ್ ಜಾಮ್ ಆಗಿ ಅರ್ಧ ಗಂಟೆ ಎಲ್ಲ ಕಡೆ ಮೂರ್ನಾಲ್ಕು ಟೋಲ್ ಸಹ ಲೇಟ್ ಆಗೋದ್ರಿಂದ ತಡವಾಗಿ ಕಾರ್ಯಕ್ರಮಕ್ಕೆ ಬರೋಕ್ಕಾಗದು. ನಾನು ಹನ್ನೆರಡು ಗಂಟೆ ಬರ್ತೀವಿ ಅನ್ನೋ ಮಾತನ್ನ ರಂಗಣ್ಣರು ಮತ್ತು ವೆಂಕಟೇಶ್ವರ್ಗೆ ಹೇಳಿದೆ. ತಡವಾಗಿ ಬರೋದಕ್ಕೆ ತಮ್ಮೆಲ್ಲ ಕ್ಷಮೆ ಯಾಚಿಸ್ತಾ ಈ ಒಂದು ಕಲಾ ಸಂಘ ಆಗಿದೆ. ಅದು ಹೆಸರೇ ಹೇಳಾಗೆ ಗ್ರಾಮೀಣ ಪ್ರದೇಶದಲ್ಲಿ ಇರುವಂತ ಕಲೆನ ಸಾಯಕ್ ಬಿಡ್ದಾನೆ, ನಶಿಸೋಕ್ ಬಿಡ್ದಾನೆ, ಅದಕ್ಕೆ ಪುಷ್ಟಿ ಕೊಟ್ಟು ನಮ್ಮ ತಾಲೂಕಿನಲ್ಲಿ ಅತ್ಯಂತ ಕಲಾಭಿಮಾನಿಗಳು, ಕಲಾ ಕಲಾವಿದರಿದ್ದಾರೆ ಅನ್ನೋದನ್ನ ತುಷ್ಟಿ ಕೊಡೋ ದೃಷ್ಟಿಯಿಂದ ತಮ್ಮ ಗ್ರಾಮದಲ್ಲಿ ವಿಶೇಷವಾಗಿ ಅಶೋಕಣ್ಣವರು ರಾಷ್ಟ್ರ ಪ್ರಶಸ್ತಿ ವಿಜೇತರು ತಮ್ಮ ಗ್ರಾಮದ ಕಲಾಸಕ್ತರನ್ನ ಕಟ್ಟಿಕೊಂಡು ಒಂದು ನಮ್ಮ ಗ್ರಾಮದಿಂದ ಅಂಬಿಗರಳ್ಳಿ ಸೋಮೇಶ್ವರನ ಸನ್ನಿಧಿಯಲ್ಲಿ ಸಂಗಮದ ಒಂದು ಪವಿತ್ರವಾದ ಸಂಗಮದಲ್ಲಿ ಒಂದು ಸ್ಥಳದಲ್ಲಿ ಕಲೆಗೆ ಒಂದು ಪುಷ್ಟಿ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಇದು ಒಳ್ಳೆಯ ವಿಚಾರ ಅನ್ನೋ ಮಾತನ್ನ ಹೇಳ್ತಾ, ಇದು ಒಂದು ತಮ್ಮ ಗ್ರಾಮಕ್ಕೆ ಗ್ರಾಮಕ್ಕೆ ಮಾತ್ರ ಸೀಮಿತ ಆಗಿರಲ್ಲ, ನಮ್ಮ ತಾಲೂಕಿನಾದ್ಯಂತ ಈ ಕಲೆಗೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ತೀವಿ ಅನ್ನೋ ಮಾತನ್ನ ಹೇಳ್ತಿದ್ದಾರೆ. ಜೊತೆ ತಾವೆಲ್ಲ ನೋಡ್ತಾ ಇದ್ರಿ, ನಮ್ಮ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ಕಲಾವಿದರಿರೋದು ಕೇರ್ಪೇಟದಲ್ಲಿ. ಇವತ್ತು ನಿರಂತರವಾಗಿ ಇಪ್ಪತ್ತೊಂದು ನಾಟಕಗಳು ನಡೀತಾ ಇದೆ. ನಾನು ಬರ್ಬೇಕಾದ್ರೆ ರಂಗನಾಟಕಗಳಲ್ಲೇ ಬಂದು ಕನಿಷ್ಠ ಪಕ್ಷ ನನ್ಗೆ ಮೊನ್ನೆ ಮೈಸೂರು ಹೋಗಿದೆ, ಅಲ್ಲಿ ಹೇಳ್ತಾ ಇದ್ರು, ಅಣ್ಣ ಅತ್ಯಂತ ಹೆಚ್ಚು ನಾಟಕ ಆಡೋದು ನಿಮ್ ತಾಲೂಕಲ್ಲೇ ಅಂತ. ಹೌದು, ನಮ್ ತಾಲೂಕಿನ ಕಲಾವಿದರು ಜಾಸ್ತಿ ಇದ್ದಾರೆ, ನಮ್ಮ ಮಾಸ್ಟರ್ ನಗ್ತಾರೆ ಯಶಸ್ವಿ ವಿಶೇಷಪುರ ಕಲಾವಿದರು ಜಾಸ್ತಿ ಇದ್ದಾರೆ, ಅದಕ್ಕೆ ಹಂಗಾಗಿ ಸ್ವಲ್ಪ ಕಲೆಗೆ ಹೆಚ್ಚು ಮಾನ್ಯತೆ ಕೊಡ್ತಾರೆ, ಹೆಚ್ಚು ನಾಟಕನೂ ಸಹ ಆಡ್ತಾರೆ ಅನ್ನೋ ಮಾತನ್ನ ಸಂಸ್ಥೆ ಹೇಳಿದೆ. ಇವತ್ತು ಹದಿನೆಂಟು ಇಪ್ಪತ್ತು ನಾಟಕಗಳು ಸದ ಸತತವಾಗಿ ನಡೀತಾ ಇದೆ. ನಾನು ಕೇಳಿದೆ ಅವ್ರ ಕಲಾವಿದರನ್ನ, ಕಂಟಿನ್ಯೂಸ್ ಆಗಿ ಪ್ರತಿ ದಿವಸ ನಾಟಕ ಆಡ್ತಾ ಇದ್ರಲ್ಲ, ನಾಟಕ ವೀಕ್ಷಣೆ ಬರ್ತಾರ ಅಂತ. ಅಣ್ಣ ನೀವು ಬಂದು ನೋಡಿ, ಹನ್ನೊಂದು ಹನ್ನೆರಡು ಗಂಟೆ ಗಂಟ ಹನ್ನೊಂದು ಹನ್ನೆರಡು ಗಂಟೆ ಶುರು ಆಗುತ್ತೆ, ಸಂಜೆ ಐದಾರು ಗಂಟೆ ಗಂಟ ಗ್ರಾಮೀಣ ಪ್ರದೇಶದಲ್ಲಿ ಬರ್ತಾರೆ. ಕಲೆಗೆ ಆಸಕ್ತಿ ಕನಿಷ್ಠ ಪಕ್ಷ ಒಂದು ಐನೂರು ನಾನ್ನೂರು ಜನ ನಿರಂತರವಾಗಿ ಬರ್ತಾರೆ. ಪಾತ್ರಧಾರಿಗಳ ಅಭಿನಯವನ್ನ ನೋಡ್ಲಿಕ್ಕೆ ಯಾರ್ಯಾರು ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ. ಐದು ಐದೂವರೆ ಆಯ್ತಿದ್ದಂಗೆ ನಗರವಾಸಿಗಳು ಎಲ್ಲರೂ ಬಂದು ಅಲ್ಲೇ ತಂಗಿ ಕೊನೆ ತನಕ ಕಾರ್ಯಕ್ರಮನ, ಕಲೆನ, ನಾಟಕವನ್ನ ಯಶಸ್ವಿ ಮಾಡ್ತಾರೆ ಅನ್ನೋ ಮಾತನ್ನ ಹೇಳಿದ್ರು. ಹಾಗಾಗಿ ನಮ್ಮ ತಾಲೂಕಿನಲ್ಲಿ ಕಲಾ ಕಲಾವಿದರು ಮತ್ತೆ ಕಲಾಸಕ್ತರು ಸ್ವಲ್ಪ ಹೆಚ್ಚಿನ ಆಸಕ್ತಿ ಇದ್ದಾರೆ, ಹೆಚ್ಚಿನದಾಗಿದ್ದಾರೆ. ಹಾಗಾಗಿ ಕಲೆ ಯಾವುದೇ ಕಾರಣಕ್ಕೂ ಉಳಿಯಲ್ಲ, ತುಂಬಾ ಬೆಳೆಸ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳ್ತಾ, ನಮ್ಮ ಸಣ್ಣ ಸಣ್ಣಗಳು ಮಾತಾಡ್ತಾ ಹೇಳಿದ್ರು. ಪರೋಕ್ಷವಾಗಿ ದಡ್ಡ ನೀನ್ ಟೈಮಲ್ಲಿ ಹಾಕಿ ಎಮ್ ಎಲ್ ಎ ಹಾಕೋದೆ ವ್ಯತ್ಯಾಸ ಆಗಿದ್ರೆ ಒಂದು ಟ್ರೆಂಡ್ ಇತ್ತು, ಆ ಟ್ರೆಂಡ್ ಉಳಿಸ್ಕೊಂಡ್ ಬಂದಿದ್ರೆ ನೆಕ್ಸ್ಟ್ ರೂಲಿಂಗ್ ಪಾರ್ಟಿ ಬಂದಿತ್ತು ಜೆ ಡಿ ಎಸ್ ಕೊಯಲೇಷನ್. ಆ ಸಂದರ್ಭದಲ್ಲಿ ಎಂ ಎಲ್ ಎ ಆಗಿದ್ರೆ ತಾಲೂಕಿನ ಸಮಗ್ರ ಅಭಿವೃದ್ಧಿ ಮಾಡಬಹುದಿತ್ತು. ಈ ಸಂದರ್ಭದಲ್ಲಿ ರೂಲಿಂಗ್ ಪಾರ್ಟಿ ಎಂ ಎಲ್ ಎಗಳಿಗೆ ದುಡ್ಡಿಲ್ಲ, ನಿನ್ಗೆ ದುಡ್ಡು ಅನ್ನೋ ಮಾತನ್ನ ಸೂಕ್ಷ್ಮವಾಗಿ ಹೇಳಿದ್ರು. ನಿಜ, ಅವ್ರು ಹೇಳಿದ ಮಾತು ಸತ್ಯ. ನಾನೊಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಎಂ ಎಲ್ ಎ ಆಗಿದ್ದೀನಿ. ನಿಮ್ಗೆ ಒಂದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಇದು ನೈಜತೆ. ಪತ್ರಕರ್ತರು ಇಲ್ಲ ಇದ್ದಾರೆ.
ಕರೆದಾಗ ನಾನು ಯಾಕೆ ಈ ಕಾರ್ಯಕ್ರಮಕ್ಕೆ ಬರಬಾರ್ದು, ಬರಲೇಬೇಕು, ಹೋಗಲೇಬೇಕು ಅಂತ ಹೇಳಿ ನನ್ನ ಟೈಟ್ ಶೆಡ್ಯೂಲ್ ಇದ್ರೂ ಅದನ್ನು ಬಿಟ್ಬಿಟ್ಟು ಬಂದೆ ನಾನು. ಸೊ ಬಂದಿದ್ರಿಂದ ಒಂದು ನಿಮ್ಮೆಲ್ಲರ ಜೊತೆಲಿ ನಾನು ನಿಂತ್ಕೊಂಡು ಮಾತಾಡೋಕ್ಕೆ ಮತ್ತು ನನ್ನ ಹಳೆಯ ಅನುಭವ ಆದಂಥ ಎತ್ತಿನ ಗಾಡಿ ಮೇಲೆ ಹೋಗುವಂಥದ್ದು, ಬಂಡಿ ಗಾಡಿ ಮೇಲೆ ಹೋಗುವಂಥದ್ದು ನನಗೆ ಭಾಳ ಭಾಳ ಸಮಾಧಾನ, ಖುಷಿಯೆಲ್ಲ ಬಂತು. ಊರೊಳಗಡೆ ಎಲ್ಲ ಹೋಗಿದ್ದು ಬಂದಿದ್ದು ಅದೊಂದು ಸಂತೋಷ ಆಯಿತು. ಈಗ ನಾನು ಇನ್ನು ಹೆಚ್ಚಿಗೆ ಮಾತಾಡಲಿಕ್ಕೆ ಇಷ್ಟಪಡಲ್ಲ. ಕಾರಣ ಸೇವೆ ಮಾಡಬೇಕು ಅಂತೇಳಿ ಅಶೋಕ್ ಅವ್ರು ಮಾಡಿದ್ದಾರೆ ಎಲ್ಲ. ಅಶೋಕ್ ಒಬ್ಬರದೇ ಇದು ಶ್ರಮದಿಂದ ಸಾಧ್ಯವಿಲ್ಲ. ಅದಕ್ಕೆ ಊರವರೆಲ್ಲರೂ ಸಹಕರಿಸಿ ಮತ್ತೊಂದು ಮಾಡಿದಾಗ ಮಾತ್ರ ಅವ್ರೇನು ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಮಾಡಿದ್ದಾರೆ. ಮತ್ತು ಸಂಘನ ಉದ್ಘಾಟಿಸಿ ಉದ್ಘಾಟನೆಗೆ ಎಲ್ಲ ನಮ್ಮ ಸಣ್ಣ ಸಣ್ಣವಂಥವ್ರು ಮತ್ತು ಸೋಮಶೇಖರ್ ಗೌಡ ಸರ್ ಮತ್ತು ಮೇಡಮ್ ಎಲ್ಲರನ್ನೂ ಕರೆದು ಸ ನಮ್ಮ ಅಶೋಕ್ಗೆ ಮತ್ತು ಅಶೋಕ್ ಸದಸ್ಯರುಗಳು ಎಲ್ಲರೂ ಯಾರಿದ್ದಾರೆ ಅವ್ರ ಸಹಪಾಠಿಗಳು ಎಲ್ರಿಗೂ ಒಂದು ಬೆಂಬಲ ಕೊಟ್ಟು ಈ ಕಾರ್ಯಕ್ರಮಗಳನ್ನು ಮುಂದುವರಿಸ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ.
ಪದ್ಮಕ್ಕ ಮತ್ತು ಸೋಮಣ್ಣರವರೇ, ಹಾಗೆ ಈ ಊರಿನ ಸುಪುತ್ರ ರಾಷ್ಟ್ರ ಪ್ರಶಸ್ತಿ ವಿಜೇತರಾದ ಅಂಚಿ ಸಣ್ಣಸಮ್ಮಣ್ಣರವರೇ, ಅವರ ಸ್ನೇಹಿತರಾದ ಗಂಗಾಧರಪ್ಪಣ್ಣವರೇ ಹಾಗೂ ಪಂಚಾಯತಿ ಅಧ್ಯಕ್ಷರಾದ ಜಯಲಕ್ಷ್ಮಕ್ಕರವರೇ, ಯಶಸ್ವಿಗೆ ಮುಖ್ಯವಾಗಿ ನಿಮಗೆ ಹೋಗ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ಅದರಲ್ಲೂ ಈ ಒಂದು ಸಣ್ಣ ಗ್ರಾಮದಲ್ಲಿ ಹೇಳ್ತಾ ಇದ್ರು ಕಲೆಯ ಬಗ್ಗೆ ಇಷ್ಟು ಆಸಕ್ತಿ ಇರೋದು ನಿಜವಾಗ್ಲೂ ತುಂಬ ಸಂತೋಷಕರ ವಿಚಾರ. ದೊಡ್ಡ ದೊಡ್ಡ ಗ್ರಾಮಗಳಲ್ಲಿ, ಸಿಟಿಗಳಲ್ಲಿ ಮಾಡೋದು ಅಷ್ಟು ದೊಡ್ಡ ವಿಚಾರ ಅಲ್ಲ. ಈ ಒಂದು ಪುಟ್ಟ ಗ್ರಾಮದಲ್ಲಿ ಅಶೋಕಣ್ಣರವರ ಆಸಕ್ತಿ ಬಗ್ಗೆ ನನಗೆ ಬಹಳ ಇಷ್ಟ ಆಯಿತು. ಒಂದು ಕಲಾ ಸಂಘ ಮಾಡಬೇಕು, ಕಲೆಯ ಬಗ್ಗೆ ಪ್ರೋತ್ಸಾಹ ಕೊಡಬೇಕು. ಕಾರಣ ಅದು ಇಷ್ಟೇ, ಈ ಊರಲ್ಲಿ ತುಂಬ ಕಲಾವಿದರಿದ್ದಾರೆ ಅಂತ. ನಾನು ಈ ಊರಿನ ಬಗ್ಗೆ ನಾನು ಸ್ವಲ್ಪದಾಗಿ ತಿಳ್ಕೊಂಡಾಗ ಅನಿಸುತ್ತೆ, ಈ ಅಂಬಿಗರಹಳ್ಳಿಯ ಮಣ್ಣಿನ ಕಂಪು ಹಾಗೂ ಮಣ್ಣಿನ ಶಕ್ತಿ ತುಂಬಾ ಇದೆ ಅನ್ಸುತ್ತೆ. ಎಷ್ಟು ಜನ ನಿವೃತ್ತ ನ್ಯಾಯಾಧೀಶ ಇರ್ಬೋದು, ಶ್ರೀನಿವಾಸಣ್ಣ ಇರ್ಬೋದು, ಹರಪ್ರಸಾದ್ ಇರ್ಬೇಕು, ಅಂಚಿ ಸಂಸಂಗರು ಇರ್ಬೋದು, ಸೋಮಣ್ಣ ಅವರು ಇರ್ಬೋದು, ಉತ್ತಮ ನಾಯಕತ್ವದ ಗುಣವುಳ್ಳ, ಅಂದ್ರೆ ಊರಿನ ಬಗ್ಗೆ ಪ್ರೀತಿ ಇರತಕ್ಕಂಥ ಒಂದು ಪ್ರಾಮಾಣಿಕರನ್ನ ಈ ಊರು ಕೊಟ್ಟಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ,
ಆದರೆ ದೈವದತ್ತ ವಂಶ ಪಾರಂಪರ್ಯ ಕೂಡ ಬಹಳ ಮುಖ್ಯವಾಗಿರ್ತದೆ. ಅಂತ ಒಂದು ಸಂದರ್ಭದಲ್ಲಿ ಈ ಕಲೆ, ಅದರಲ್ಲೂ ಕೂಡ ರಂಗಕರ್ಮಿಗಳು, ನಾಟಕಗಳು ನಶಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸಂಗಮೇಶ್ವರ ಸಾಂಸ್ಕೃತಿಕ ಕಲಾ ಸಂಘವನ್ನ ಇಲ್ಲಿ ಅಂಬಿಗರಹಳ್ಳಿನಲ್ಲಿ ಒಂದು ವಿದ್ಯುಕ್ತವಾಗಿ ಇವತ್ತು ಉದ್ಘಾಟನೆಯನ್ನ ಮಾಡಿ ಕಲೆಗೆ ಪ್ರೋತ್ಸಾಹ ಮಾಡಬೇಕು ಅಂತ ತಂಡ ಕಟ್ಕೊಂಡು ಹೊರಟಿರ್ತಕ್ಕಂಥ ಈ ತಂಡದ ನೇತೃತ್ವವನ್ನು ವಹಿಸಿರುವ ಅಶೋಕಣ್ಣ ಮತ್ತು ನಾರಾಯಣ ಅವರ ತಂಡಕ್ಕೆ ಶುಭವಾಗಲಿ. ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ನೀವು ಸಹಕರಿಸಿ. ನಾನು ಈಗ ತಾನೇ ಅವ್ರ ಜೊತೆ ಸಂಕ್ಷಿಪ್ತವಾಗಿ ಮಾತಾಡ್ತಾ ಇದ್ದೆ. ಎಷ್ಟು ಜನ ಸದಸ್ಯರಿದ್ದೀರಿ, ನಿಮ್ಮ ಯೋಜನೆ ಏನು, ಮುಂದಿನ ಉದ್ದೇಶಗಳು, ಗುರಿ ಏನು ಅಂತ ಕೇಳ್ತಾ ಇದ್ದೆ. ಅವ್ರು ನಾವು ಇಪ್ಪತ್ತೊಂದು ಜನ ಸದಸ್ಯರಿದ್ದೀವಿ, ನಲವತ್ತೆರಡು ಜನ ಆಗಿದ್ದೀವಿ. ಅದಕ್ಕೆ ಆ ಒಟ್ಟು ನೂರ ಐದು ಜನರನ್ನ ಒಳಗೊಂಡಂತ ಒಂದು ಸಂಘವನ್ನ ರಚನೆ ಮಾಡಿದ್ದೀವಿ. ಆ ಸಂಘದ ಮೂಲಕ ಸಾಂಸ್ಕೃತಿಕ ರಾಯಭಾರಿಯಾಗಿ ಅಂಬಿಗರಹಳ್ಳಿ ಹೊರಹೊಮ್ಮಲಿ. ಯಾಕೆಂದ್ರೆ ಇಷ್ಟೊತ್ತಿನವರೆಗೂ ಸೋಮಶೇಖರಣ್ಣ ಮಾತಾಡ್ತಾ ಇದ್ರು, ಎಪ್ಪತ್ತೆಂಟು ವಯಸ್ಸು, ಎಂಟು ವಯಸ್ಸಿನಲ್ಲಿ ಊರು ಬಿಟ್ಟೆ ಎಪ್ಪತ್ತು ವರ್ಷ ಕಳೆದಿದ್ರು ಕೂಡ ಈ ಊರಿನ ಮೇಲಿನ ಇರುವಂತ ಅಭಿಮಾನ, ಅವರು ಸತಿಪತಿ ಇಬ್ರು ಕೂಡ, ಒಬ್ಬರಲ್ಲ ಇಬ್ರು ಕೂಡ ಈ ಗ್ರಾಮದ ಬಗ್ಗೆ, ಈ ಸಂಗಮದ ಬಗ್ಗೆ, ಈ ಪವಿತ್ರ ಕ್ಷೇತ್ರಕ್ಕೆ ದುಡಿದಿರ್ತಕ್ಕಂಥ ಇತಿಹಾಸವನ್ನು ನಾನು ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ದೀನಿ. ಆದರೆ ಈ ಗ್ರಾಮದಲ್ಲಿ ಹಂಚಿ ಸಣ್ಣಸ್ವಾಮಿಗೌಡರು ರಾಜ್ಯ ಮಟ್ಟದ ಕೂಡ ಹೆಸರುವಾಸಿಯಾಗಿದ್ದಾರೆ. ಸ್ವಾಮಿಗೌಡರು ಈ ಗ್ರಾಮದಲ್ಲಿ ನಿವೃತ್ತ ನ್ಯಾಯಾಧೀಶರುಗಳು ಕೂಡ ಇದ್ದಾರೆ, ಖ್ಯಾತ ಪತ್ರಕರ್ತರುಗಳು ಕೂಡ ಇದ್ದಾರೆ, ಸಂಘಟನೆಯಲ್ಲೂ ಇದ್ದಾರೆ, ರಂಗಕರ್ಮಿಗಳು ಇದ್ದಾರೆ. ಎಲ್ಲ ವಿವಿಧ ಆಯಾಮಗಳಲ್ಲಿ ಅತ್ಯುತ್ತಮವಾದಂಥ ವ್ಯಕ್ತಿಗಳನ್ನ ಈ ಪುಣ್ಯ ಸಂಗಮೇಶ್ವರನ ಕೃಪೆ ಎಲ್ಲರಿಗೂ ಸೇರಿ ಆ ಭಗವಂತನ ಕೃಪೆಯಿಂದ ಈ ಸಾಂಸ್ಕೃತಿಕ ಕಲಾ ಸಂಘ ಕೂಡ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತ ಸದಾಶಯಗಳನ್ನು ಇಟ್ಟುಕೊಂಡು ನಿಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಸಂಘಟಕರಿಗೂ ನನ್ನ ಅನಂತ ಧನ್ಯವಾದ.
ನನ್ನ ಅನುಭವ ವಿಸ್ತಾರವಾಗಿದ್ದು ಅಂಬಿಗರಳ್ಳಿಯನ್ನ ಸೇರಿದ ಮೇಲೆ ನನಗೆ ಇವತ್ತು ಎಷ್ಟು ಸ ತುಂಬ ಮಾತಾಡೋದಿದೆ, ನಾನು ಮಾತಾಡೋಕೆ ಹೋಗಲ್ಲ. ನನಗೆ ಎಷ್ಟು ಸಂತೋಷ ಆಯಿತು ಅಂತ ಹೇಳಿದ್ರೆ, ಯಾಕೆ ಸಂತೋಷ ಆಯಿತು ಅಂತ ಹೇಳಿದ್ರೆ, ನಮ್ಮ ಹೆಣ್ಮಕ್ಳನ್ನ ನೋಡಿ, ಎಲ್ಲ ಹೆಂಗಸರನ್ನ ನೋಡಿ ತುಂಬಾನೇ ತುಂಬ ಅಂಥದ್ರಲ್ಲಿ ಆ ತಾಪತ್ರಯಗಳನ್ನೆಲ್ಲವನ್ನೂ ಬದಿಗಿಟ್ಟು ಎಲ್ಲರಿಗೂ ತಿಂಡಿ ತೀರ್ಥ ಎಲ್ಲ ಮಾಡಿಕೊಂಡು ಸಿಂಗಾರಾಗಿ ಬಂದಿದ್ದೀರಲ್ಲ, ಅಷ್ಟರ ಮಟ್ಟಿಗೆ ಪುರುಸೊತ್ತು ಮಾಡ್ಕೊಂಡು ಬಂದ್ರಲ್ಲ, ಇದು ಏನನ್ನ ತೋರಿಸ್ತದೆ ಅಂತ ಹೇಳಿದ್ರೆ ನಿಮ್ಮ ಊರಿನ ಬಗ್ಗೆ ನಿಮಗಿರುವಂತಹ ಪ್ರೀತಿ ಮತ್ತು ಭಕ್ತಿಯನ್ನ ಇದು ತೋರಿಸುತ್ತೆ ಅಂತ ನಾನು ಅನ್ಕೊಂಡಿದ್ದೇನೆ. ನೀವೆಲ್ಲ ಸುಮಾರು ಜನ ಹಸಿರು ಸೀರೆ ಉಟ್ಟಿದ್ದೀರಿ. ನಮ್ಮ ರಾಮು ಹೇಳ್ದ, ಅಶೋಕ್ ಕುಮಾರ್ ಹೇಳ್ದ ನನಗೆ ಏನು ಅಂತ ಹೇಳಿದ್ರೆ, ಎಲ್ಲ ಹಸಿರು ಸೀರೆಯನ್ನ ಉಟ್ಕೋತಾರೆ ಅಂತ ಹೇಳಿ ಹೇಳಿದ್ರು. ನಾನು ಹುಡುಕಿ ಒಂದು ಹಸಿರು ಸೀರೆನೇ ಉಟ್ಕೊಂಡು ಬಂದೆ. ಯಾಕೆ ಅಂತ ಹೇಳಿದ್ರೆ, ಹಸಿರು ಇದೆಯಲ್ಲ ಅದು ಪ್ರಕೃತಿಯ ಸಂಕೇತ, ನೀಲಿ ಇದೆಯಲ್ಲ ಆಕಾಶದ ಸಂಕೇತ. ಅಂದ್ರೆ ಒಂದು ಬದುಕು ಅನ್ನುವಂಥದ್ದು ಹೇಗಿರ್ತದೆ ಅಂತ ಹೇಳಿದ್ರೆ, ನೆಲದ ಮೇಲೆ ನಿಂತ್ಕೊಂಡಿರ್ತೀವಿ, ಪ್ರಕೃತಿಯ ರೀತಿಯಲ್ಲಿ ಪಲ್ಲಟ ಆಗ್ತಾ ಇರ್ತೀವಿ. ಆಮೇಲಿಂದ ನಮ್ಮ ಗಮನ ಪರದ ಕಡೆಗೆ, ಅದು ಪರದ ಕಡೆಗೆ ಸಾಯದ ಕಡೆಗೆ ಅಂತಲ್ಲ, ದೇವರ ಧ್ಯಾನದಲ್ಲಿ ನಾವು ಅಲ್ಲಿರ್ಬೇಕು. ಆಕಾಶದ ಎತ್ತರಕ್ಕೆ ನಾವು ಬೆಳೆಯುವಂತಹ ಬೆಳೆಸುವಂತಹ ಸಾಧ್ಯತೆ ಇರುವಂಥದ್ದು ನಿಮಗೆ. ಹಾಗಾಗಿ ನೀವು ಈ ಬಗೆಯ ಎರಡೂ ಬಗೆಯ ಸೀರೆಯನ್ನು ಉಟ್ಕೊಂಡು ಬಂದದ್ದು ಇಷ್ಟು ಸಕ್ರಿಯವಾಗಿ ಪಾಲ್ಗೊಂಡಿದ್ದೀಯಲ್ಲ, ತುಂಬಾ ಸಂತೋಷದ ವಿಚಾರ. ಆಮೇಲಿಂದ ನಾನು ಈ ಸದಸ್ಯತ್ವದ ಪಟ್ಟಿಯನ್ನ ನೋಡಿದೆ, ಎಲ್ಲರೂ ಸುಮಾರು ಜನ ಸದಸ್ಯರು ಆಗಿದ್ದೀರಿ. ಒಂದು ಸಂಘಟನೆ ಅನ್ನುವಂಥದ್ದು ಹಾಗೆಯೇ. ಈ ಊರಿಗೆ ನಾನು ಮೊದಲು ಬಂದಂತಹ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ನಾವೇನು ಸಂಗಮೇಶ್ವರಕ್ಕೆ ಹೋದ್ವು, ಆವಾಗ ಆ ದೇವಸ್ಥಾನ ನೋಡಿ ನಾನು ಮತ್ತೆ ಸಣ್ಣ ಸಣ್ಣ ಒಂದು ತೀರ್ಮಾನಕ್ಕೆ ಬಂದು, ನಾವು ಸಾಯೋವರೆಗೂ ಕೂಡ ಒಂದು ದೀಪನಾದ್ರೂ ಅಲ್ಲಿಗೆ ಹಚ್ಚೋಣ ಅಂತೇಳಿ ನಾನು ಮೊದಲನೇ ಭಾಷಣದಲ್ಲಿ ನಮ್ಮ ಊರಿನಲ್ಲಿ ಹೇಳಿದ್ದೆ, ಇವತ್ತಲ್ಲ ನಾಳೆ ಅದು ದೊಡ್ಡ ಪ್ರಸಿದ್ಧಿಯನ್ನು ಪಡೆಯುವಂತಹ ಪುಣ್ಯ ಕ್ಷೇತ್ರವಾಗಿ ಅದು ಬೆಳಗುತ್ತೆ. ಅದನ್ನು ಸಂಗಮೇಶ್ವರ.
ಆಗು ಮಾಡ್ಕೊಳ್ತಾನೆ ಅನ್ನುವಂಥ ಮಾತನ್ನ ಬಹಳ ಇಪ್ಪತ್ತೈದು ಇಪ್ಪತ್ತಾರು ವರ್ಷಗಳ ಹಿಂದೆ ಹೇಳಿದ್ದೆ. ಈಗ ಆ ಕ್ಷೇತ್ರವನ್ನು ನೋಡಿ, ಇಡೀ ದಕ್ಷಿಣ ಏಷ್ಯಾದಲ್ಲಿ ಎಲ್ಲೂ ಸಿಗದೇ ಇದ್ದಂತಹ ಒಂದು ಮೂರು ನದಿಗಳು ಸೇರುವಂತಹ ಸಂಗಮ ಸ್ಥಾನ ಯಾವುದಾದ್ರೂ ಒಂದು ಇದೆ ಅಂತ ಹೇಳಿದ್ರೆ ಅದು ನಮ್ಮೂರಲ್ಲೇ, ಅಂಬಿಗರಹಳ್ಳಿ. ಆದ್ದರಿಂದಲೇ ನಿಜವಾದಂತಹ ಕುಂಭಮೇಳ ನಡೆಯೋದು ಅಲ್ಲಿ ಅಲಹಾಬಾದ್ನಲ್ಲಿ ಅಲ್ಲ, ಇಲ್ಲಿ ನಡಿಬೇಕಾದದ್ದು. ಅಷ್ಟು ಪ್ರಸಿದ್ಧವಾದ ಸ್ಥಳ ನಮಗೆ ಗೊತ್ತಿಲ್ಲ. ಈಗ ಪ್ರಸಿದ್ಧಿಯನ್ನು ಪಡೆಯುವಂತಹ ಸಂದರ್ಭ ಒಂದು ಕಡೆ ಮಲೆಮಹದೇಶ್ವರ ಬರ್ತಾನೆ, ಮಂಡ್ಯ ಸ್ವಾಮಿ ಹಾದು ಹೋಗ್ತಾನೆ, ಸಂಗಮೇಶ್ವರ ಇದ್ದಾನೆ, ಪಾರ್ವತಿ ಇದ್ದಾರೆ. ಇಂತಹ ಪುಣ್ಯ ಕ್ಷೇತ್ರದ ನಡುವೆ ನಾವೆಲ್ಲರೂ ಇದ್ದೀವಲ್ಲ, ಅದೇ ನಮ್ಮ ಪುಣ್ಯ ಅಂತ ಹೇಳಿ ನೋಡ್ಕೋಬೇಕು. ಅದಕ್ಕೆ ಈಗ ದೇವಸ್ಥಾನ ಸೇರಿದೆಯಲ್ಲ, ನೀವು ನೋಡಿದ್ದೀರಿ. ಈಗ ನಮ್ಮ ಮಲ್ಲಿಕಾರ್ಜುನ್ ಕೊಡುಗೈ ದಾನಿ, ನಮ್ಮ ಸಂಸದ ಹೇಳ್ತಾ ಇದ್ದ ಅವರಷ್ಟು ಕೊಡುಗೈ ದಾನಿ ಇಲ್ಲ ಅಂತ. ಮುಂದೊಂದು ಸರಿ ಶಿವರಾತ್ರಿ ನಡೆಯುವಂತ ಸಂದರ್ಭದಲ್ಲಿ ಆ ರಂಗಮಂಟಪ ಇದೆಯಲ್ಲ, ಅದು ಎತ್ತರಕ್ಕೆ ಏರ್ತದೆ. ನಿಮ್ಗೆ ಸ್ಟೇಜ್ ಏನೇನು ಯಾವ್ಯಾವ ರೀತಿ ಸ್ಟೇಜ್ ಹಾಕ್ಬೋದು ಅದಕ್ಕೆಲ್ಲ ಸಹಕಾರವನ್ನ ಕೊಡ್ತೀವಿ ಅಂತ ಹೇಳಿ ಮಲ್ಲಿಕಾರ್ಜುನ್ ಅವರು ಒಪ್ಕೊಂಡಿದ್ದಾರೆ. ಇಂಥವ್ರು ಬರಬೇಕು, ಇಂಥವ್ರು ಎಮ್ ಎಲ್ ಎಗಳಾಗಬೇಕು, ಇಂಥವ್ರು ಮಿನಿಸ್ಟರ್ಗಳಾಗಬೇಕು. ನಾನು ಹೇಳಿದೆ ನೋಡ್ರಿ, ನಾನು ಹೇಳ್ತಾ ಇದ್ದೀನಿ, ನಾನು ಜ್ಯೋತಿಷಿ ಅಲ್ಲ, ಆದ್ರೆ ನಾನು ಭವಿಷ್ಯ ಹೇಳ್ತೀನಿ. ಭವಿಷ್ಯ ಹೇಳಿದ್ದೆಲ್ಲವೂ ಕೂಡ ನಿಜವಾಗಿದೆ. ಹಿಂದೆ ಯಾರೋ ಒಬ್ರು ಬಂದಿದ್ರು, ನನ್ನ ಹೆಸರು ಹೇಳಕ್ ಹೋಗಲ್ಲ, ಯಾಕಂದ್ರೆ ಈ ವಯಸ್ಸಿನಲ್ಲಿ ನಾನು ಗುದ್ದಾಡಕ್ಕೆ ನಾನು ತಯಾರಿಲ್ಲ. ಅವ್ರಿಗೆ ಹೇಳಿದ್ದೆ, ಉದ್ದಕ್ಕೂ ದೀಪ ಹಾಕಿಸ್ರಿ ನಮ್ಮ ಸಂಗಮೇಶ್ವರಿಗೆ, ನೀವು ಮುಂದಿನ ಸರಿ ಗೆಲ್ತೀರಿ. ನೀವು ದೀಪ ಹಾಕಿಸ್ಲಿಲ್ಲ ಮುಂದಿನ ಸರಿ ನೀವು ಸೋಲ್ತೀರಿ. ನಾವು ಸೋತು ದೀಪ ಹಾಕಿಸ್ಲಿಲ್ಲ, ಸೋತು. ಅದಕ್ಕೆ ನಾನೀಗ ಮಲ್ಲಿಕಾರ್ಜುನ್ ಹೇಳ್ತಾ ಇದ್ದೀನಿ, ನೋಡ್ರಿ, ನೆಕ್ಸ್ಟ್ ನೀವು ಎಮ್ ಎಲ್ ಎ ಆಗ್ಬೋದು, ಆಗ್ತೀರಿ, ಆಗಬೇಕು. ಹಂಗಾದಾಗ ನಮ್ಮ ಗಲ್ಲಿ ಗಲ್ಲಿ ರಸ್ತೆ ಇದೆಯಲ್ಲ, ಅದಾದ್ರೂ ನೆಟ್ಟಿಗೆ ಮಾಡಿಸ್ರಪ್ಪ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಮುಂದೆ ಇವ್ರಿಗೆ ಆಯ್ಕೆ ಆದ್ರೆ ಆ ಕೆಲಸವನ್ನ ಅವ್ರು ಮಾಡ್ತಾರೆ ಅನ್ನುವಂಥ ನಂಬಿಕೆ. ಮಾಡದೆ ಹೋದ್ರೆ ನಾವು ಮಾಡಿಸ್ತೀವಿ, ನಾವು ಅದು ಬೇರೆ ಪ್ರಶ್ನೆ, ಆಯ್ತಾ?